ಕೂತ್ಕೋ ಅಕ್ಕ, ಕಾಲು ಒತ್ತುತ್ತಾಳೆ. ದರ್ಶು, ದರ್ಶು ಇಲ್ಲಿ ದ ಇಲ್ಲೋಡು. ಲೋ ರಕ್ಕಮ್ಮ, ಕೂತ್ಕೋ ಅಕ್ಕ, ಕಾಲು ಒತ್ತುತ್ತಾಳೆ, ನಿಂಗೆ ಸುಸ್ತಾಗದೆ. ಕೂತ್ಕೋ ಅಕ್ಕ, ಕಾಲು ಒತ್ತುತ್ತಾಳೆ. ಹ್ಞೂ ಒತ್ತಪ್ಪ ಕಾಲ. ಹ್ಞೂ ಕಾಲು ಒತ್ತಪ್ಪ. ಹ್ಞೂ ಕಾಲು ಒತ್ತು. ಹಾಂ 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 ಆ ಕಾಲು ಒತ್ತಬೇಕಂತೆ, ಒತ್ತವ. ರಾರ ರಕ್ಕಮ್ಮ ಬೇಡವಾ? ಸು ಹ್ಞೂ ಕೂತ್ಕೊಬಿಟ್ಟ, ಸುಸ್ತಾಗ್ಬಿಡ್ತಾ? ರಕ್ಕಮ್ಮ ಈ ನನ್ನ ಮಗ ಕರಿಯ ಅಡ್ಡ ಬಂದ.
ಹಾ, ಇವಳು ನೀ ಚೆನ್ನಾಗಿ. ಏಯ್, ಸರಿ ಕುತ್ಕೋ.
ಹಾಂ ಹಾಂ
ಮಾಡು ಮಾಡು ಮಾಡು.
ಏನು ಯಾಕೆ ಬರ್ತಾ ಇದೀಯಾ? ಯಾಕೆ? ಅದು ಬಿಡು, ಸರಿಯಾಗದೆ, ಅದನ್ನೇನು ಮಾಡಬೇಡ ನೀನು, ಹೋಗು. ಹಾಂ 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 ದಡ್ಡ. ಹಾಂ ಸಾಕು, ಇವಾಗ ಸುಸ್ತಾಗಿದೆಯಾ ಮನಿಕೋ ದರ್ಶು. ಹಾಂ ಸಾಕು, ಸುಸ್ತಾಗೈತೆ, ಪಚ ಬಿಡು ಆಯ್ತಾ? ಅಯ್ಯೋ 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 ಅಯ್ಯೋ. ಆ ಕಾಲಂತೆ ಎರಡು ಕಾಲ. ಹಾಂ ಆ ಕಾಲು ಸೈಡ್ಗೆ ಹಾಕೋಬೇಕಂತ. ಹಾಂ ಒತ್ತು, ಜೋರಾಗಿ ಒತ್ತು, ಚೆನ್ನಾಗಿ ಒತ್ತು, ಸ್ಟ್ರಾಂಗಾಗಿ ಒತ್ತು.
ಹಿಂಗೆ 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 ಆಗಲ್ಲ ಹೊತ್ತು ಎರಡು ಕೈಯಲ್ಲೂ.
ಕೂಚು. ದರ್ಶು, ನೀನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀಯಾ?
ಹ್ಞೂ ಅನ್ನು,
ದರ್ಶು, ದರ್ಶು ಇಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀಯಾ?
ಹ್ಞೂ ಅನ್ನು, ಹ್ಞೂ ಅನ್ನು,
ಏ ರಕ್ಕಮ್ಮ, ಡ್ಯಾನ್ಸ್ಗೆ ಹೋಗ್ತೀಯನಮ್ಮ?
ಹ್ಞೂ ಅನ್ನು.
ಹೋಗಲ್ವಾ? ಸ್ಕೂಲ್ಗೆ ಹೋಗ್ತೀಯಾ ದರ್ಶು? ಸ್ಕೂಲ್ಗೆ ಸ್ಕೂಲ್ಗೆ ಹೋಗ್ತೀಯಾ ನೀನು? ಅಕ್ಕ ಬೆಳಿಗ್ಗೆ ಅಕ್ಕನ ಜೊತೆ ಸ್ಕೂಲ್ಗೆ ಹೋಗು ದರ್ಶು, ಅಕ್ಕನ ಜೊತೆ ಬೆಳಿಗ್ಗೆ ಸ್ಕೂಲ್ಗೆ ಹೋಗು. ಹಾಂ ತೀ ತೀ ಹಾಂ. ಏಯ್, ನಾನು ಮಲ್ಕೋಬೇಕು ಜಾಗ ಬಿಡ್ರಲ್ಲ, ಬಿಡ್ರ ಸಾಕು ಡ್ಯಾನ್ಸು. ರಕ್ಕಮ್ಮ ಸಾಕು ಬಿಡಪ್ಪ, ಕಾಲು ನೋಯ್ತು, ಸುಸ್ತಾಗಿದೆಯಾ, ಸಾಕು ಬಿಡು, ಸಾಕು.
ಹಂಗ.
ಬಿಡು, ಸಾಕು. ಎಷ್ಟು.